ಹಾಗೆ ಯೋಚನೆ ಮಾಡಿ, ಎಷ್ಟು ಆರಾಮಾಗಿದ್ದ ಬದುಕು ತಾನು ತೆಗೆದುಕೊಂಡಂತಹ ಒಂದು ನಿರ್ಧಾರ ಎಂಥ ಹೀನಾಯ ಪರಿಸ್ಥಿತಿಗೆ ಬಂದು ತಲುಪಿಸ್ಬಿಡುತ್ತೆ ಅಂತ. DARSHAN, challenging star, D boss, ಹಿಂಗೆ ಬೇರೆ ಬೇರೆ ಹೆಸರಲ್ಲಿ ಬೇರೆ ಬೇರೆ ರೀತಿಲಿ ಇವರನ್ನ ಕರೀಲಾಗ್ತಾ ಇತ್ತು. ಹೊರಗಡೆ ಇದ್ದಾಗ ಆರಾಮಾಗಿದ್ದ ದರ್ಶನ್ ಈಗ ಜೈಲಿನ ಒಳಗಡೆ ಕನಿಷ್ಠ ಮೂಲ ಸೌಕರ್ಯಗಳಿಗೂ ಕೂಡ ಒದ್ದಾಡುವಂತಹ ಪರಿಸ್ಥಿತಿ ಎದುರಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಖುದ್ದಾಗೆ ದರ್ಶನ್ ಆರೋಪವನ್ನು ಮಾಡಿದ್ದಾರೆ. What ever, ವಿಚಾರಣಾ ಕೈದಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ಕೊಡದೆ ಅಧಿಕಾರಿಗಳು ನಿಜವಾಗಿಯೂ ದರ್ಶನ್ಗೆ ಮೋಸವನ್ನು ಮಾಡ್ತಿದ್ದಾರಾ? ಅಧಿಕಾರಿಗಳು ದರ್ಶನ್ಗೆ ಅನ್ಯಾಯವನ್ನ ಮಾಡ್ತಿದ್ದಾರಾ? ಎಸ್, ಎಲ್ಲವನ್ನ ಹೇಳ್ತೀನಿ. ಹೇಳೋಕ್ಕೂ ಮುಂಚೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಮಿಸ್ಟರ್ ಟಿವಿ. ಮಿಸ್ಟರ್ ಟಿವಿಗೆ ಸ್ವಾಗತ. ನಾನು ರಿಕ್ಕಿ. ದರ್ಶನ್ ಆರೋಪವನ್ನ ಮಾಡಿದ್ರು, ನನಗೆ ಹಾಸಿಗೆ ದಿಂಬು ಕೊಟ್ಟಿಲ್ಲ, ಕೈಕಾಲು ಜೋಮ್ ಹಿಡಿದಿದೆ, ಕಾಲಿಗೆ ಫಂಗಸ್ ಬಂದಿದೆ, ಸೂರ್ಯನನ್ನೇ ನೋಡಿಲ್ಲ, ನನಗೊಂದು ತೊಟ್ಟು ವಿಷ ಕೊಟ್ಬಿಡಿ, ನಾನು ಸತ್ತು ಹೋಗ್ಬಿಡ್ತೀನಿ, ನನಗಿರಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ದರ್ಶನ್ ನ್ಯಾಯಾಧೀಶರ ಮುಂದೆ ಕಳಕಳಿಯಾಗಿ ಬೇಡ್ಕೊಂಡಿದ್ರು. ಬೇಕಿದ್ರೆ ಬಂದು ನೋಡಿ ಸರ್, ನೀವು ಇವ್ರು ಕೊಟ್ಟಿದ್ದಾರಾ ಕೊಟ್ಟಿಲ್ವಾ ಅಂತ ನೋಡಿ, ನೋಡ್ಬಿಟ್ಟು ಹೇಳಿ, ನಾನು ಯಾಕೆ ಸುಮ್ಮನೆ ಸುಮ್ಮನೆ ಆರೋಪವನ್ನು ಮಾಡಲಿ ಅಂತ ದರ್ಶನ್ ನ್ಯಾಯಾಧೀಶರ ಮುಂದೆ ಕಣ್ಣೀರನ್ನು ಇಟ್ಟಿದ್ರು. ನ್ಯಾಯಾಧೀಶರು ಅಯ್ಯೋ ಪಾಪ ಅಂದು, ಸರಿ, ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ವರದರಾಜ್ ಅನ್ನುವಂತಹ ನ್ಯಾಯಮೂರ್ತಿಯನ್ನ ನೇರವಾಗಿ ಖುದ್ದಾಗಿ ಜೈಲಿನ ಒಳಗಡೆ ಇರುವಂತಹ ದರ್ಶನ್ನ ಭೇಟಿ ಮಾಡಿ ದರ್ಶನ್ನ ಪರಿಸ್ಥಿತಿಯನ್ನ ಗಮನಿಸುವಂತೆ ತಿಳಿಸಿದ್ರು. ಸೊ ಅಲ್ಲಿಂದ ವರದರಾಜ್ ಅವರು ಒಂದು ವರದಿಯನ್ನ ಕೊಡ್ತಾರೆ. ಹಾಗಿದ್ರೆ ವರದಿಯಲ್ಲಿ ಏನಿದೆ, ದರ್ಶನ್ ಮಾಡಿರುವಂತಹ ಆರೋಪ ಏನು ನೋಡಿ ಹೇಳ್ತಾ ಹೋಗ್ತೀನಿ. ದರ್ಶನ್ ಆರೋಪವನ್ನ ಮಾಡ್ತಾರೆ, ಹಾಸಿಗೆ ದಿಂಬು ಕೊಟ್ಟಿಲ್ಲ ಅಂತ. ಅದಕ್ಕೆ ಹೇಳ್ತಾರೆ, ಜೈಲಿನ ನಿಯಮದಲ್ಲಿ ಅವಕಾಶ ಇಲ್ಲ, ಕೊಡಲೇಬೇಕು ಅಂತೇನಿಲ್ಲ, ವಾಕಿಂಗ್ ಅವಕಾಶ ಇಲ್ಲ ದರ್ಶನ್ ಹೇಳಿದ್ರೆ, ನೀನು ಸೆಲೆಬ್ರಿಟಿ ಅಲ್ವಪ್ಪ ದರ್ಶನ್, ನೀನು ತಿರ್ಗಾಡಕ್ಕೆ ಹೋದರೆ ಅಕ್ಕಪಕ್ಕದ ಕೈದಿಗಳು ಕೂಗ್ತಾರೆ, ಎತ್ತರದಲ್ಲಿರುವಂತಹ ಪಕ್ಕದ ಅಪಾರ್ಟ್ಮೆಂಟ್ನವರು ಫೋಟೋಸ್ನ ತೆಗೆದು ಪಬ್ಲಿಕಲ್ಲಿ ಶೇರ್ ಮಾಡ್ತಾರೆ, ಹಿಂಗಿದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳವ್ರೆ. ಇನ್ನು ಫಂಗಸ್ ಬಂದಿದೆ ಅಂತ ಹೇಳಿದ್ರು ದರ್ಶನ್, ಅದಕ್ಕೆ ಯಥಾಪಕಾಲ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲ ನಿಂಗೆ ಫಂಗಸ್ ಬಂದಿಲ್ಲ ಅನ್ನುವಂತಹ ದೃಢವಾದ ವರದಿಯನ್ನು ಕೊಟ್ಟಿದ್ದಾರೆ. ಇನ್ನು ಕೈಕಾಲು ಮರಗಡ್ತಾ ಇದೆ ಅಂತ ದರ್ಶನ್ ಹೇಳಿದ್ರೆ ಅದಕ್ಕೆ ಚರ್ಮರೋಗ ತಜ್ಞರಿಗೆ ನಾನು ಶಿಫಾರಸನ್ನ ಮಾಡ್ತೀನಿ ದರ್ಶನ್, don't worry ಅಂತ ಹೇಳಿದ್ದಾರೆ. ಇನ್ನು ಸೂರ್ಯನನ್ನೇ ನೋಡಿಲ್ಲ ಅಂತ ದರ್ಶನ್ ಮಾಡಿದಂಥ ಆರೋಪಕ್ಕೆ ವರದಿಯಲ್ಲಿ ಹೇಳ್ತಾರೆ, ವಾಕ್ ಮಾಡೋದಕ್ಕೊಂದು ಅವಕಾಶ ಮಾಡಿಕೊಡ್ಬೋದು ದರ್ಶನ್, ವೆಯ್ಟ್ ಮಾಡು, ಇದಕ್ಕೊಂದು ನಾನು ಪ್ರಯತ್ನ ಪಡ್ತೀನಿ ಅಂತ ವರದರಾಜ್ ಹೇಳಿದ್ದಾರೆ. ಇನ್ನು ಟಿವಿ ನೀಡಿಲ್ಲ ಅಂತ ಹೇಳಿದ್ಕೆ ಕೊಡಲೇಬೇಕು ಅಂತ ಏನಿಲ್ಲಪ್ಪ, ನೀನು ಆರಾಮಾಗಿರು, ಕೊಡಲೇಬೇಕು ಅಂತಿಲ್ಲ, ಆದರೆ ಅಧಿಕಾರಿಗಳು ಇದರ ಕಡೆ ಗಮನವನ್ನು ಹರಿಸಿದ್ದಾರೆ, ನಿನಗೆ ಟಿವಿ ಬರಬಹುದು, ತಾಳ್ಮೆಯಿಂದ ವೆಯ್ಟ್ ಮಾಡಪ್ಪ ದರ್ಶನ್ ಅಂತ ವರದರಾಜ್ ವರದಿಯಲ್ಲಿ ಹೇಳಿದ್ದಾರೆ. ಇನ್ನು ಫೋನ್ ಮಾಡುವಾಗ ಸ್ಪೀಕರ್ ಕೊಡಿ ಅಂತಾರೆ ಅಂತ ದರ್ಶನ್ ಹೇಳಿದರೆ ಅದಕ್ಕೆ ಹೇಳ್ತಾರೆ, ರೆಕಾರ್ಡ್ ಕೂಡ ಮಾಡಬಹುದು, ಕೇವಲ ಸ್ಪೀಕರ್ ಮಾತ್ರ ಅಲ್ಲ ರೆಕಾರ್ಡ್ ಕೂಡ ಮಾಡಬಹುದು ಅಂತ ದರ್ಶನ್ಗೆ ಹೇಳಿರುವಂಥದ್ದು, ವರದಿಯಲ್ಲಿ ಹೇಳಿರುವಂಥದ್ದು. ಹಾಗಾದರೆ ದರ್ಶನ್ ಸುಳ್ಳು ಹೇಳಿದ್ರ? ಈಗಾಗಲೇ ಇದಕ್ಕೂ ಮುಂಚೆ ಬೇಲನ್ನು ಪಡೆಯುವಂತಹ ಸಂದರ್ಭದಲ್ಲಿ ಮೆಡಿಕಲ್ ಬೇಲ್ಗೆ ಅಪ್ಲೈ ಮಾಡಿದ್ರು. ಆ ಸಂದರ್ಭದಲ್ಲಿ ಇನ್ನೇನು ಪಾರ್ಶ್ವವಾಯು ಅಂದರೆ ಲೊಕ್ವಾ ಅಟ್ಯಾಕ್ ಆಗತ್ತೆ, ಸೊ ಆ ಸರ್ಜರಿ ಆಗಲೇಬೇಕಿದೆ ಅನ್ನುವಂತಹ ನಿಟ್ಟಿನಲ್ಲಿ ಬೇಲನ್ನು ಪಡೆದುಕೊಂಡಿದ್ರು. ಆದರೆ ಅದು ಯಾವುದು ಆಗಲಿಲ್ಲ ಅನ್ನುವಂತಹ ಆರೋಪ ಕೂಡ ಇದೆ. ಈಗ ಮತ್ತೊಂದಿಷ್ಟು ಗೊಂದಲಗಳನ್ನು ದರ್ಶನ್ ಮೈಮೇಲೆ ಎಳೆದುಕೊಳ್ತಿದ್ದಾರಾ? ಹಾಗಾದರೆ ದರ್ಶನ್ ಸುಳ್ಳು ಹೇಳಿದ್ರ? ಸುಳ್ಳು ಹೇಳಿದ್ರು ಏನು ಕಾರಣ ಇದೆ? ನಿಜಕ್ಕೂ ದರ್ಶನ್ ಆರೋಗ್ಯದಲ್ಲಿ ಸಮಸ್ಯೆ ಇದೆಯಾ?
ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೂ ಕೂಡ ದರ್ಶನ್ ಬೇಗ ಗುಣಮುಖವಾಗಲಿ, ಹೊರಗಡೆ ಬರಲಿ. ಈ ರೀತಿಯ ಗೊಂದಲಗಳಿಗೆ ಸಿಕ್ಕಾಕೊಳ್ಳೋದು ಬೇಡ. ಈಗಾಗಲೇ ಸಾಕಷ್ಟು ಸಮಸ್ಯೆಗಳನ್ನು ದರ್ಶನ್ ಅನುಭವಿಸಿದ್ದಾರೆ. ದರ್ಶನ್ ಹೊರಗಿದ್ದಾಗೊಂದು ಒಳಗಿದ್ದಾಗೊಂದು ಮಾತನಾಡಬಾರ್ದು. ಹಾಗೆ ಇರುವಂತಹ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರಿ Mister TV Kannada. Thank you so much.